You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ ನಾನು ಎರಡು ದಿವಸದ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಇದು ಯಾವತ್ತಂದ್ರೆ ಶಿವರಾತ್ರಿ ಹಬ್ಬ ಐತಲ್ಲ, ಅದ್ರ ಮಾರನೇ ದಿವಸದ ವ್ಲಾಗ್ ನೋಡ್ರಿ ಇದು. ಫಸ್ಟ್ ನಾನು ಇವಾಗ ನಾಷ್ಟಾಕ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಪನ್ನೀರ್ ಮಸಾಲ ಮತ್ತು ಪೂರಿ ಮಾಡ್ಬೇಕಂತೇಳಿ ಪ ಫಸ್ಟು ಪನ್ನೀರ್ ಮಸಾಲ ಮಾಡೋಕೆ ಎಲ್ಲನೂ ಮಸಾಲೆ ಹುರ್ಕೊಳಕತ್ತೀನಿ. ಒಂದೆರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಚಕ್ಕೆ, ಲವಂಗ ಮತ್ತು ಮೆಣಸು ಹಾಕೀನಿ. ನಾನು ಗ್ಯಾಸ್ ಜೋರ ಇಟ್ಬಿಟ್ಟಿದ್ನಿ, ಹಾಗಾಗಿ ಒಂಚೂರು ಎಲ್ಲ ಸೀದೋಗ್ಬಿಟ್ಟು. ಆಮೇಲೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಾಕಿದ್ದೀನಿ ನೋಡಿರಿ. ಹಾಕಿ ಇದನ್ನು ಚಂದಾಗ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಸಣ್ಣ ಬೌಲಿಂದ ಒಂದು ಬೌಲಷ್ಟು ನಾನು ಗೋಡಂಬಿ ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ. ಇಷ್ಟು ಹಾಕಿ ಇದನ್ನು ನಾನು ಮಿಕ್ಸ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗ್ಬೇಕು ನೋಡಿರಿ. ಅಲ್ಲಿವರೆಗೂ ಇದನ್ನು ಆರಾಕ್ ಬಿಡಬೇಕು. ಸಾಲ್ಟನ್ನು ಖಾಲಿಯಾಗಿಬಿಟ್ಟಿತ್ತು ಬರ್ನಿ ಒಳಗೆ ತೊಗೊಂಡು ಬಂದಿದ್ನಿ ಸಾಲ್ಟ, ಅದಕ್ಕೆ ಅದನ್ನು ನಾನು ಫಿಲ್ ಮಾಡಿ ಇಟ್ಕೊಂಡ್ರಾತಂತೇಳಿ ಇವಾಗ ಏನದು ಸೆರಾಮಿಕ್ ಬರ್ನಿ ಐತ್ಲ, ಓ ಸಾಲ್ಟ್ ಹಾಕಿಡೋದು, ಅದರೊಳಗೆ ಎಲ್ಲನೂ ಫಿಲ್ ಮಾಡಿ ಇಟ್ಕೊಳಕತ್ತೀನಿ. ಕತ್ರಿ ಒಂದು ಸಾನ್ವಿ ಹೊರಗಡೆ ತೊಗೊಂಡು ಹೋಗ್ಬಿಟ್ಟಿದ್ಲು, ಆಕಿ ಬೇಗ ತಂದು ಕೊಡಲಿಲ್ಲ, ಹಾಗಾಗಿ ಚಾಕುಯಿಂದನ ಕಟ್ ಮಾಡ್ಕೊಂಡು ನೋಡ್ರಿ. ಇನ್ನು ನಾನು ಪೂರಿ ಹಿಟ್ಟು ಕಲಿಸ್ಬೇಕು. ಮತ್ತು ನೋಡಿನಿ ಮೈದಾ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು ಇವತ್ತು. ಏನಪ್ಪ ಮಾಡೋದು, ಮತ್ತು ಪೂರಿ ಬ್ಯಾರೆ ಮಾಡ್ಬೇಕಂತ ಅಂದ್ಕೊಂಡೇನಿ ಅಂಥೇಳಿ ಯೋಚನೆ ಮಾಡತ್ತಿದ್ನಿ. ಮತ್ತು ನೋಡೋಣ ತಡಿ, ಜೆಪ್ಟೋ ಒಳಗೆ ಬುಕ್ ಮಾಡ್ರಿ ಆತಂತೇಳಿ ಬುಕ್ ಮಾಡೀನಿ ನೋಡಿರಿ. ಅದು ಒಂದು ಐದು ನಿಮಿಷದೊಳಗನ ಬಂದ್ಬಿಡ್ತು. ವಿಜಯ್ ಗೋಲ್ಡ್ ಅವ್ರದ್ದು ಮೈದಾ ಹಿಟ್ಟನ್ನ ನಾನು ಬುಕ್ ಮಾಡಿದ್ನಿ. ಪೂರಿಗೆ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಸಾಲ್ಟು, ಸ್ವಲ್ಪ ಕಾಯಿಸಿದ ಎಣ್ಣೆ ಹಾಕಿದ್ದೀನಿ ನೋಡಿರಿ. ಒಂದು ಎರಡು ಚಮಚದಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕಿದ್ದೀನಿ. ಹಾಕಿ ಮತ್ತು ಸಕ್ಕರೆನೂ ಹಾಕಿರ್ತೇನೆ ನಾನು, ಯಾಕಂದ್ರೆ ಕಲರ್ ಚಲೋ ಬರ್ತಾವಂತೇಳಿ ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡಿರ್ತೇನೆ. ಹಾಕಿ ಇವಾಗ ಕಲಿಸ್ಕೊಳಕತ್ತೀನಿ ನೋಡಿರಿ ಪೂರಿ ಹಿಟ್ಟು. ಇದನ್ನು ಒಂಚೂರು ಸಾಫ್ಟಾಗೆ ಕಲಿಸ್ಕೋಬೇಕು, ತೀರಾ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ಯಾಕಂದ್ರೆ ನಾವು ಇದನ್ನು ನೆನೆಯಾಕೆ ಬಿಡ್ತೇವಲ್ಲ ಕಲಿಸ್ಕೊಂಡು, ಅವಾಗ ನಾವು ರವೆ ಹಾಕಿರೋದ್ರಿಂದ ಇದು ಇನ್ನೂ ಗಟ್ಟಿಯಾಗಿ ಬಿಡ್ತೈತಿ. ಹಾಗಾಗಿ ಸ್ವಲ್ಪ ತೆಳುವಾಗಿನ ನಾನು ಕಲಿಸ್ಕೊಂಡು ಇವಾಗ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ನೆನೆಯಾಕೆ ಬಿಡಾಕತ್ತೀನಿ ನೋಡಿರಿ. ಇವಾಗೇನು ನಾವು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀವಲ್ಲ ಪನ್ನೀರ್ ಮಸಾಲ ಮಾಡೋಕ್ಕೆ, ಅದು ಎಲ್ಲ ತಣ್ಣಗಾಗಿತ್ತು. ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು. ಫ್ರಿಜ್ಜಿಂದ ಪನ್ನೀರನ್ನು ತೆಗೆದಿಟ್ಟಿದ್ನ್ಯಾನ, ಅದನ್ನು ಸ್ವಲ್ಪ ಕ್ಯೂಬಾಗಿ ಕಟ್ ಮಾಡ್ಕೊಂಡ್ರೆ ಆತಂತೇಳಿ ಇವಾಗ ಕಟ್ ಮಾಡತ್ತೇನೆ ನೋಡಿರಿ. ನಮ್ಮ ಮನ್ಯಾಗಂತೂ ಸಾನ್ವಿಗೆ ಪೂರಿ ಮತ್ತು ಪನ್ನೀರ್, ಪನ್ನೀರಿಂದ ಏನೇ ಐಟಮ್ಸ್ ಮಾಡಿರೋ ಆಕಿಗಂತೂ ಇಷ್ಟ, ನನಗೂ ಭಾಳ ಇಷ್ಟ ಆಗ್ತದೆ ನೋಡಿರಿ ಪನ್ನೀರ್. ಇವತ್ತು ಅಮಾವಾಸ್ಯೆನೂ ಇತ್ತಲ್ಲ, ಹಾಗಾಗಿ ದೇವ್ರ ನೈವೇದ್ಯನೂ ಆಕತಿ. ಮತ್ತು ನಾವು ನಿನ್ನಿಂದ ಉಪವಾಸ ಮಾಡಿದ್ದು, ಏನೂ ತಿಂದಿರಲಿಲ್ಲ, ಹಾಗಾಗಿ ಬೆಳಗಿನ ನಾಷ್ಟಾಕನೂ ಆತಂತೇಳಿ ಇವತ್ತು ಪೂರಿ ಮತ್ತು ಪನ್ನೀರ್ ಮಾಡಕತ್ತಿದ್ನಿ. ಪನ್ನೀರೆಲ್ಲ ಕಟ್ ಮಾಡಿ ಇಟ್ಕೊಂಡು ಇವಾಗ ಮಿಕ್ಸಿ ಜಾರಿಗೆ ಅದು ಮಸಾಲೆ ಎಲ್ಲ ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದು ತಣ್ಣಗಾಗಿತ್ತು ಪೂರ್ತಿ. ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪನ ನೀರು ಆ್ಯಡ್ ಮಾಡಿಕೊಂಡು ನಾನು ಇದನ್ನು ಅಗದಿ ನೈಸಾಗ ಪೇಸ್ಟ್ ಮಾಡ್ಕೋತೀನಿ ನೋಡಿರಿ.
ಭಾಳ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಅವಾಗ ಗ್ರೇವಿ ಭಾಳ ತೆಳುವಾಗಿ ಬಿಡ್ತೈತಿ. ಒಂಚೂರು ನೀರು ಹಾಕ್ಕೊಂಡು ನಾನು ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೊಂಡು ಬಂದೇನೆ ನೋಡ್ರಿ. ಈಗ ಇನ್ನು ಒಗ್ಗರಣೆ ಕೊಡೋದಷ್ಟೆ ರೆಡಿ ಆಗೈತಿ. ಇವಾಗ ಪನ್ನೀರ್ ಮಾಡೋಕೆ ಏನೇನು ಬೇಕಲ್ಲ ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದ ಬಾಳ್ಗಿಗೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಒಂದೂವರೆ ಚಮಚದಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್. ಆಮೇಲೆ ಒಂದು ಚಮಚದಷ್ಟು ಅರಿಶಿನ ಪುಡಿ, ಒಂದು ಚಮಚದಷ್ಟು ಗರಂ ಮಸಾಲ, ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟು ಹಾಕಿ ಇದನ್ನು ನಾವು ಸಿಮ್ಮಲ್ಲೇ ಇಟ್ಟಿರಬೇಕು. ಇಟ್ಟು ಒಂಚೂರು ನಾನು ಇದನ್ನು ಫ್ರೈ ಮಾಡ್ಕೊಳಕತ್ತೀನಿ. ಈ ರೀತಿ ನಾವು ಎಣ್ಣೆ ಒಳಗೆ ಎಲ್ಲ ಮಸಾಲೆನ ಹಾಕಿ ರುಬ್ಬಿರುವಂಥ ಇದು ಏನೈತಲ್ಲ ಪೇಸ್ಟ್, ಇದನ್ನು ಹಾಕೋದ್ರಿಂದ ಪನ್ನೀರ್ ಮಸಾಲಕ್ಕೆ ಒಳ್ಳೆ ಕಲರ್ ಬರ್ತೈತಿ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಂಡಿರ್ತೇನೆ. ನಾವು ಗೋಡಂಬಿ ಎಲ್ಲ ಹಾಕಿರ್ತೇವಲ್ಲ, ಹಾಗಾಗಿ ಇದು ಮಸಾಲೆ ಸ್ವಲ್ಪ ತಿಕ್ಕಾಗೆ ಚಲೋ ಬರ್ತೈತಿ ಮತ್ತು ಟೇಸ್ಟನ್ನು ಚಲೋ ಇರ್ತೈತಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ನಾನು ಇದನ್ನು ಒಂದೆರಡು ನಿಮಿಷ ಕುದಿಯಾಕೆ ಬಿಟ್ಟೇನಿ ನೋಡಿರಿ. ಇವಾಗ ಕುದ್ದತಿ. ಇವಾಗ ಇದಕ್ಕೆ ನಾನು ಏನು ಪನ್ನೀರ್ ಕ್ಯೂಬ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅವ್ನು ಹಾಕೊಳತ್ತೇನೆ ನೋಡಿರಿ, ಪನ್ನೀರ್ ಪೀಸಸ್. ನಾವು ಇವನ್ನ ಪನ್ನೀರು ಹಂಗೆ ಹಾಕ್ಕೊಂಡೆ ನಾನು, ನೀವು ಬೇಕಾದ್ರೆ ಎಣ್ಣೆ ಒಳಗೆ ಸ್ವಲ್ಪ ಉಪ್ಪು ಖಾರ ಹಾಕಿ ಫ್ರೈ ಮಾಡೇನು ಹಾಕೋಬೋದು. ನಾನು ಫ್ರೈ ಎಲ್ಲ ಏನು ಮಾಡಿರೋಂಗಿಲ್ಲ, ಹಿಂಗೆ ಹಾಕಿರ್ತೇನೆ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡಿ ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಲೋ ಫ್ಲೇಮ್ ಒಳಗನ ಕುದಿಸ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೀವಿ ಅಂತಂದ್ರೆ ಪನ್ನೀರ್ ಮಸಾಲ ರೆಡಿ ಆಯ್ತು ನೋಡಿರಿ. ಬೇಕಂದ್ರೆ ನೀವು ಫ್ರೆಶ್ ಕ್ರೀಮ್ ಹಾಕೋಬೋದು, ಕೊತ್ತಂಬರಿ ಸೊಪ್ಪನ್ನು ಇದ್ದರೆ ಹಾಕೋಬೋದು. ನಾನು ಬರೀ ಕಸೂರಿ ಮೇಥಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಪನ್ನೀರ್ ಮಸಾಲ ರೆಡಿ ಆಯಿತು. ಇದು ಪೂರಿ ಜೋಡಿ ಅಷ್ಟೇ ಅಲ್ಲ, ಮ ಪರೋಟ ಜೋಡಿ ಮತ್ತು ಗೀ ರೈಸು ಅಂಥದ್ರ ಜೋಡಿನೂ ಎಲ್ಲನೂ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಿಟ್ಟಂತೂ ಆಲ್ರೆಡಿ ನಾದಿಟ್ಟಿದ್ನಿ. ಇವಾಗ ಪೂರಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಫಸ್ಟ ದೇವ್ರಿಗೆ ಒಂದೆರಡು ಮಾಡಿಟ್ರಾತಂತೇಳಿ ಫಸ್ಟ್ ದೇವರಿಗೆ ತೆಗ್ದಿಡಾಕತ್ತೀನಿ. ಪನ್ನೀರ್ ಮಾಡಿದ ತಕ್ಷಣವೂ ಅಷ್ಟೇ ಫಸ್ಟ್ ನಾನು ಒಂದು ಬಟ್ಲೊಳಗೆ ಬೇರೆ ನೈವೇದ್ಯಕ್ಕೆ ತೆಗೆದಿಟ್ಬಿಟ್ಟಿದ್ನಿ. ಯಾಕಂದ್ರೆ ಮಿಸ್ ಆಗಿ ನಾವು ತಿಂದ್ಬಿಟ್ಟಿವಿ ಅಂದ್ರೆ ಮತ್ತೆ ಎಡೆ ಹಿಡಿಯೋಕೆ ಆಗಂಗಿಲ್ಲ ಎಂಜಲ ಮಾಡಿದ್ದು, ಅದಕ್ಕಾಗಿ ಫಸ್ಟ್ ತೆಗೆದಿಟ್ಟಿದ್ನಿ. ಪೂರಿನೂ ಅಷ್ಟೇ ಎರಡು ಮಾಡಿ ದೇವ್ರಿಗೆ ತೆಗೆದಿಟ್ಟು ಆಮೇಲೆ ಸಾನ್ವಿಗೆ ತಿನ್ನಿಸ್ಬೇಕು. ತಿನ್ನಿಸಿ ಆಕಿನ ಸ್ಕೂಲಿಗೆ ಬಿಟ್ಟು ಬಂದಾದ್ಮೇಲೆ ನೋಡಿರಿ ನಾನು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಇವತ್ತು ತಿನ್ನಬೇಕು. ಅಲ್ಲಿವರೆಗೂ ತಿನ್ನೋ ಹಾಗಿಲ್ಲ, ಯಾಕಂದ್ರೆ ಉಪವಾಸ ಮಾಡಿದ್ದೀವಲ್ಲ, ನಿನ್ನೆ ಶಿವರಾತ್ರಿದು ಉಪವಾಸ ಮಾಡಿದ್ದೀವಿ. ಇವತ್ತು ಸ್ನಾನ ಮಾಡಿ ಪೂಜೆ ಮಾಡೋವರೆಗೂ ನಾನು ಬೆಳಗ್ಗೆ ಅದು ನೀರು ಕುಡ್ದಿರಲಿಲ್ಲ, ಚಹಾ ಏನು ಕುಡ್ದಿರಲಿಲ್ಲ ನೋಡಿರಿ. ಜಳಕ ಮಾಡಿನ ತಿಂದ್ರಾಯ್ತು ಅಂಥೇಳಿ ಇವಾಗ ಬೇಗ ಬೇಗ ಪೂರಿನ ಮಾಡಾಕತ್ತೀನಿ.
ನೋಡ್ರಿ ಇವಾಗ ಬಿಸಿ ಬಿಸಿ ಪೂರಿ ರೆಡಿ ಆಗಕತ್ತಾವು. ಗೋಧಿ ಹಿಟ್ಟಿನ ಪೂರಿಯನ್ನು ಮಾಡ್ತಾರೆ, ಆದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನೋಡ್ರಿ. ಗೋಧಿ ಹಿಟ್ಟಲ್ಲಿ ಮಾಡ್ತೀವಲ್ಲ ಪೂರಿ, ನಂಗೆ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕಿ ಮಾಡಿದ ಪೂರಿ ನನಗೆ ಇಷ್ಟ ಆಗ್ತಾವೆ. ಹಾಗಾಗಿ ನಾನು ಮಾಡೋದು ಯಾವಾಗಲೂ ಒಂದು ಸರಿ ಮಾಡ್ತೇನೆ ಪೂರಿ. ಮಾಡಿದಾಗ ಗೋಧಿ ಹಿಟ್ಟು ಮತ್ತು ಸಾರಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕಿ ಮಾಡಿಬಿಟ್ಟಿರ್ತೇನೆ ನೋಡಿರಿ. ತಿಂಗ್ಳ್ದಾಗ ಒಂದು ಸರಿ ಮಾಡ್ತೇನೇನೋ ಅಷ್ಟೇ ಪೂರಿ, ಅದ್ರ ಮ್ಯಾಲೆ ಮಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮನೆಲ್ಲ ಮನೆಯವ್ರಿಗೆ ಈ ರೀತಿ ಎಣ್ಣೆಲೆಲ್ಲ ಫ್ರೈ ಮಾಡಿ ತಿನ್ನೋದು ಐಟಮ್ಸ್ ಅಂದ್ರೆ ಇಷ್ಟನೇ ಆಗೋದಿಲ್ಲ. ನನಗೆ ಸಾನ್ವಿಗೆ ಇಷ್ಟ ಆಗ್ತೈತಿ, ನಾವು ತಿಂತೀವಿ, ಆದ್ರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ, ಬೈತಿರ್ತಾರೆ ಅವ್ರು ನೀವು ತಿನ್ನಬೇಡ್ರಿ ಅಂತೇಳಿ. ಹಾಗಾಗಿ ಅವ್ರ ಅಂಜಿಕೆಗೋಸ್ಕರ ನೋಡಿರಿ ತಿಂಗ್ಳ್ದಾಗ ಒಂದು ಸರಿ, ಅವಾಗೂ ಬೇಡ ಅನ್ನತ್ತಿರ್ತಾರೆ. ಬರೀ ನೀವು ಕೇಳಿದ್ದನ್ನು ಮಾಡಿಕೊಡೋದಾಯಿತು, ಸಾನ್ವಿಗೂ ಇಷ್ಟ ನನಗೂ ಇಷ್ಟ ಅಂತೇಳಿ ಬೈದು ಒಂದು ದಿವಸ ಮಾತ್ರ ಈ ರೀತಿ ಪೂರಿನ ಮಾಡ್ಕೊಂಡಿರ್ತೀವಿ. ನೈವೇದ್ಯಕ್ಕೆ ತೆಗೆದಿಟ್ನಿ. ತೆಗೆದಿಟ್ಟು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಮಾಡಕತ್ತೀನಿ ನೋಡಿರಿ. ಇವಾಗ ನಮ್ಮೂರ ಕಡೆ ಉಪವಾಸ ಬಿಡಬೇಕಾದ್ರೆ ಏನು ಮಾಡ್ತಾರಂದ್ರೆ ಸ್ವಾಮಿಗಳ್ನ ಕರೀಸಿ ಅವ್ರ ಪಾದ ಪೂಜೆ ಎಲ್ಲ ಮಾಡಿ ಆಮೇಲೆ ನಾವು ಉಪವಾಸ ಬಿಡ್ತೀವಿ. ಆದ್ರೆ ಇಲ್ಲಿ ಸಿಟಿ ಒಳಗೆ ಯಾವ ಸ್ವಾಮಿಗಳೆಲ್ಲ ಏನು ಬರೋದಿಲ್ಲ. ಹಾಗಾಗಿ ನಮ್ಮ ಮನ್ಯಾಗನ ಒಂದು ಲಿಂಗ ಇತ್ತು, ಆ ಲಿಂಗನ ನೋಡ್ರಿ ಕೈ ಒಳಗೆ ಇಟ್ಕೊಂಡು ಅದನ್ನು ಪೂಜೆ ಮಾಡ್ಕೊಳಕತ್ತಿದ್ದೆ ನಾನು. ಅದಕ್ಕೆ ನಾವು ವಿಭೂತಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಪೂಜೆ ಮಾಡಿಕೊಂಡು ಆಮೇಲೆ ಏನದು ಉಪವಾಸ ಬಿಟ್ರಾಯ್ತು ಅಂತೇಳಿ ಈ ರೀತಿ ನಾನು ಮಾಡ್ಕೊಳಕತ್ತೀನಿ ನೋಡಿರಿ. ಪ್ರತಿ ವರ್ಷವೂ ಅಷ್ಟೇ ನಾನು ಬರೀ ಪೂಜೆ ಅಷ್ಟು ಮಾಡಿ ದೇವ್ರಿಗೆ ಕೈ ಮುಗಿದು ಬಿಟ್ಬಿಡ್ತಿದ್ನಿ. ಈ ರೀತಿ ಲಿಂಗದ ಪೂಜೆ ನಾನು ಮಾಡ್ಕೊಳ್ತಿರ್ಲಿಲ್ಲ, ಯಾಕಂದ್ರೆ ಆವಾಗ ಲಿಂಗ ಇರಲಿಲ್ಲ. ಲಾಸ್ಟ್ ಟೈಮ ನಾವು ನಮ್ಮ ಮನೆ ದೇವ್ರಿಗೆ ಹೋದಾಗ ಅಲ್ಲಿ ಒಂದು ಲಿಂಗ ತೊಗೊಂಡು ಬಂದಿದ್ದೆ ನಾನು, ಇರಬೇಕು ಮನೆ ಒಳಗೆ ಅಂತೇಳಿ. ಅದಕ್ಕೆ ನಮ್ಮ ಅತ್ತೆ ಅಂದರು ಅದು ಲಿಂಗಕ್ಕನ ಪೂಜೆ ಮಾಡಿ ಆಮೇಲೆ ನೀವು ಉಪವಾಸ ಬಿಡ್ರಿ ಅಂತೇಳಿ. ಹಂಗೆ ನಾನು ಅದೇ ರೀತಿನ ಮಾಡೀನಿ ನೋಡಿರಿ. ನಾವೆಲ್ಲ ಇಲ್ಲಿ ಸ್ವಾಮಿಗಳ್ನ ಕರೆಸಿ ಮಾಡ್ತೀವಿ, ಅಲ್ಲಿ ನಿಮಗೆ ಸ್ವಾಮಿಗಳು ಸಿಗೋದಿಲ್ಲಲ್ಲ, ಹಾಗಾಗಿ ಈ ರೀತಿ ಮಾಡ್ಕೊಂಡು ಬಿಟ್ಬಿಡ್ರಿ ಅಂದರು. ನಾನು ನಮ್ಮ ಮನೆಯವರಿಬ್ಬರು ಉಪವಾಸ ಮಾಡಿದ್ದೀವಲ್ಲ, ನಾವಿಬ್ಬರು ಇದೇ ರೀತಿನ ನೋಡಿರಿ ಲಿಂಗ ಪೂಜೆ ಮಾಡಿಕೊಂಡು ಇವತ್ತು ಉಪವಾಸನ ಬಿಟ್ಟಿವಿ. ಅಮಾವಾಸ್ಯೆ ಆಗಿರೋದ್ರಿಂದ ಧೂಪಾನು ಹಚ್ಚಿರಾತಂತೇಳಿ ಇವಾಗ ದೇವರಿಗೆ ಧೂಪಾನು ಹಚ್ಚಾಕತ್ತೀನಿ ನೋಡಿರಿ. ನಿನ್ನೆನೇ ಎಲ್ಲ ದೇವ್ರ ಮನೆ ಎಲ್ಲ ತೊಳೆದು ನಾನು ಕ್ಲೀನ್ ಮಾಡಿದ್ನಲ್ಲ, ಹಾಗಾಗಿ ಇವತ್ತು ಏನು ಹೂವು ಅಷ್ಟು ತೆಗೆದು ಹೂವು ಹಾಕಿದ್ದೇನೆ ಅಷ್ಟೆ, ತೊಳೆದು ಪೂಜೆ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ ನೋಡಿರಿ. ಈ ಮನೆಯೆಲ್ಲ ಸಾಂಬ್ರಾಣಿ ಧೂಪ ಎಲ್ಲ ಹಿಡಿದ್ರಾತಂತೇಳಿ ಹೋಗಿ ಫುಲ್ ಮನೆ ಬಾಗ್ಲಕ್ಕೆ ರೂಮು ಅಡುಗೆ ಮನೆ ಎಲ್ಲ ಕಡೆಯೂ ನಾನು ಧೂಪ ಹಾಕಿ ಬನ್ನಿ. ದೇವರಿಗೆ ನೈವೇದ್ಯ ತೆಗೆದಿಟ್ಟಿದ್ನಲ್ಲ, ಇವಾಗ ಅದು ನೈವೇದ್ಯನ ಹಿಡಿಯಾಕ್ತೇನೆ ನೋಡಿರಿ. ಇವತ್ತೇನಾದರೂ ಸ್ವೀಟ್ ಮಾಡಬೇಕಿತ್ತು, ಖರೆ ನನಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಏನು ಪೂರಿ ಮತ್ತು ಪನ್ನೀರ್ ಮಾಡಿದ್ನಲ್ಲ ಅದನ್ನು ನಾನು ನೈವೇದ್ಯ ಮಾಡಿಬಿಟ್ನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ, ಇದು ಅಂದ್ರೆ ಫ್ರೈಡೇ ಮಾರ್ನಿಂಗ್ ಇದು. ಬೆಳಗ್ಗೆ ಬಾಗಿಲ ಎಲ್ಲ ತೊಳೆದು ನಾನು ಇವಾಗ ರಂಗೋಲಿ ಹಾಕಾಕತ್ತೀನಿ. ಲಾಸ್ಟ್ ಟೈಮ ಒಂದು ವಿಡಿಯೋದಲ್ಲಿ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ಸಂಜೆ ಹೊತ್ತು ಬಾಗಿಲ ಕಸ ಗುಡಿಸೋದು ಅಂದ್ರೆ ರಾತ್ರಿ ನಾನು ಬಾಗಿಲ ತೊಳೆದು ಮಲಗಾತೇನೆ ಅಂತ ಹೇಳಿದ್ನಲ್ಲ, ಅವ್ರು ಕಮೆಂಟ್ ಮಾಡಿದ್ರು ನನಗೆ ರಾತ್ರಿ ಹೊತ್ತು ಬಾಗಿಲ ಎಲ್ಲ ತೊಳಿಬಾರ್ದು, ಅದು ಒಳ್ಳೇದಲ್ಲ ಅಂಥೇಳಿ ಕಮೆಂಟ್ ಮಾಡಿದರು. ಹಾಗಾಗಿ ಅವತ್ತಿಂದ ನಾನು ರಾತ್ರಿ ಬಾಗಿಲ ತೊಳೆದು ಮಲಗೋದು ಬಿಟ್ಟೆ ನೋಡ್ರಿ. ಬೆಳಗ್ಗೆನೇ ಎದ್ದು ಬಾಗಿಲ ತೊಳೆ ತೊಳ್ಯಾಕತ್ತೀನಿ ಈಗ. ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ರಾತ್ರಿ ನನ್ನ ತೊಳೆದು ಮಲಗಾಕತ್ತಿದ್ನಿ. ಇವಾಗ ಗೊತ್ತಿರೋರು ನಮ್ಗೆ ಹೇಳಿದಾಗ ನಾವು ಅದನ್ನು ಫಾಲೋ ಮಾಡ್ತೀವಿ. ಯಾರು ಕಮೆಂಟ್ ಮಾಡಿದ್ರಲ್ಲ ಅವ್ರಿಗೆ thank you so much ಅಂತ ಹೇಳ್ತೀನಿ. ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಂದು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿರಾತಂತೇಳಿ ರವೆ ಎಲ್ಲ ಹುರ್ಕೊಳಕತ್ತೀನಿ ನೋಡ್ರಿ. ಬನ್ಸಿ ರವೆ ತರಿಸಿದ್ನಿ ಒಂದು ಅರ್ಧ ಕೆ ಜಿ. ಎಲ್ಲನೂ ಹುರಿದಿಟ್ರಾತು, ಹುಳ ಆಗೋಂಗಿಲ್ಲ ಅಂತೇಳಿ ಇವಾಗ ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಳಕತ್ತೀನಿ. ನಾನು ಯಾವಾಗಲೂ ಡಿಮಾರ್ಟಿಗೆ ಹೋದಾಗ ಒಂದು ಎರಡರಿಂದ ಮೂರು ಕೆ ಜಿ ಜಾಸ್ತಿ ಜಾಸ್ತಿ ತೊಗೊಂಡು ಬಂದುಬಿಡ್ತಿದ್ನಿ ರವೆ ಎಲ್ಲ. ತಂದು ಎಲ್ಲ ನೀಟಾಗಿ ಹುರಿದು ಡಬ್ಬಿಗೆ ಹಾಕಿ ಇಟ್ಕೊಳ್ತಿದ್ನಿ. ಆದ್ರೆ ಇವಾಗ ನೋಡಿರಿ ಎಷ್ಟು ದಿವಸ ಆಗೋಯ್ತು, ಒಂದು ನಾಲ್ಕು ತಿಂಗಳಾಯ್ತು ಅಂತ ಅನಿಸ್ತತಿ ನಾನು ಡಿಮಾರ್ಟಿಗೆ ಹೋಗಿ ಹೋಗೇ ಇಲ್ಲ. ಜಾಸ್ತಿ ಐಟಮ್ಸು ತಂದಿಲ್ಲ. ಹಿಂಗೆ ಏನು ಬೇಕಲ್ಲ ಅದನ್ನ ಇಲ್ಲೇ ನಮ್ಮ ಮನೆ ಹತ್ರ ಇರೋ ಅಂಗಡಿಗೆ ಹೋಗೋದು ತರೋದು, ಈ ರೀತಿ ಯೂಸ್ ಮಾಡ್ಕೊಳ್ಳೋದು ಮಾಡಕತ್ತೀನಿ. ಆದ್ರೆ ನಾವು ಈ ರೀತಿ ಏನು ಸ್ವಲ್ಪ ಸ್ವಲ್ಪ ತಂದು ಬಳಸ್ತೇವಲ್ಲ ಐಟಮ್ಸ್ ಕಿರಾಣಿ, ಅದು ಈಡಾಗೋದಿಲ್ಲ ನೋಡ್ರಿ, ಬೇಗನೆ ಖಾಲಿಯಾಗಿಬಿಡ್ತತಿ ಮತ್ತು ರೊಕ್ಕನ ಜಾಸ್ತಿ ಹೊಂಟಾವಂತ ಅನಿಸ್ತತಿ. ಒಂದೇ ಸರಿನ ನಾವು ಜಾಸ್ತಿ ಐಟಮ್ಸ್ ತಂದು ಏನು ಇಟ್ಕೋತೀವಲ್ಲ ತಿಂಗಳಾನ್ಗಟ್ಲೆ, ಅದು ಸ್ವಲ್ಪ ಜಾಸ್ತಿ ದಿವಸ ಬಂದಂಗೆ ಅನಿಸ್ತತಿ ನೋಡ್ರಿ. ಇವಾಗ ತರಕಾರಿ ಉಪ್ಪಿಟ್ಟು ಮಾಡಿದೆ ನಾನು ಇವತ್ತು ನಾಷ್ಟಾಕ.
ಫ್ರೆಂಡ್ಸ್, ಇವಾಗ ಟೈಮು ಹನ್ನೊಂದು ನಲ್ವತ್ತಾಗೈತೆ ನೋಡ್ರಿ. ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾಷ್ಟ ಅಂತೂ ತರಕಾರಿ ಉಪ್ಪಿಟ್ಟು ಮಾಡಿದ್ನಿ ಇವತ್ತು, ಅದನ್ನ ತಿಂದೀವಿ. ನಮ್ಮ ಮನೆಯವ್ರನ್ನೂ ತಿಂದು ಅವ್ರು ಇವತ್ತು ವಿಜಯನಗರಕ್ಕೆ ಹೋಗ್ಬೇಕಂತೇಳಿ ಅಲ್ಲಿ ಹೋದರು. ಸಾನ್ವಿ ನಾನು ಸ್ಕೂಲಿಗೆ ಬಿಟ್ಟು ಬನ್ನಿ, ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರೋದು ಡೌಟ್ ಅಂತ ಹೇಳಿದಾರು. ಸಾನ್ವಿಗೆ ಮತ್ತು ನನಗೆ ಇಬ್ಬರಿಗೆ ಮಾಡ್ಕೋಬೇಕು. ಮನ್ಯಾಗ ಸ್ವಲ್ಪ ತರಕಾರಿ ಇರಲಿಲ್ಲ, ನಿನ್ನೆ ನಮ್ಮ ಮನೆಯವರು ತರ್ತಾನಂತಂದರು, ಆದ್ರೆ ಹೋಗಲೇ ಇಲ್ಲ. ಇವತ್ತು ನಾನು ಯಾವಾಗಲೂ ನಾನು ಜೆಪ್ಟೋ ಒಳಗೆ ಬುಕ್ ಮಾಡ್ತಿದ್ನಿ, ಇವತ್ತು ಇನ್ಸ್ಟಾಮಾರ್ಟ್ ಒಳಗೆ ಬುಕ್ ಮಾಡಿದ್ದು ನೋಡ್ರಿ. ಇದ್ರೊಳಗಂತೂ ಸಿಕ್ಕಾಪಟ್ಟೆ ಕಡಿಮೆ ಐತಿ, ನನಗಂತೂ ಅನ್ ಗೊತ್ತೇ ಇರಲಿಲ್ಲ ಇಷ್ಟು ಕಡಿಮೆ ರೇಟಿಗೆ ಸಿಗ್ತತಿ ಅಂಥೇಳಿ. ತೋರಿಸ್ತಾನೆ ಬರ್ರಿ ನಾನು ಏನೇನು ತರಿಸಿದೇನೆ ಅಂಥೇಳಿ. ನಾನು ಯಾವಾಗಲೂ ನೋಡ್ರಿ ಬರೀ ಜೆಪ್ಟೋ ಒಳಗೆ ತರಿಸ್ತಿದ್ನಿ, ಅದ್ರೊಳಗಂತೂ ಸ್ವಲ್ಪ ಕಾಸ್ಟ್ಲಿ ಅನಿಸ್ತಿತ್ತು. ಆದ್ರೆ ಇದ್ರೊಳಗೆ ನೋಡ್ರಿ ಎಷ್ಟು ಕಡಿಮೆ ಅಂದ್ರೆ ನನಗೆ ನಂಬಕ್ಕಾಗತ್ತೆ. ಈಗ ನಾವು ತರಕಾರಿ ಅಂಗಡಿಗೆ ಹೋಗಿ ತರ್ತೀವಂದ್ರೂ ಇಷ್ಟು ತರಕಾರಿಗೆ ಒಂದು ಇನ್ನೂರು ರೂಪಾಯಿ ಆದರೂ ಆಗಿರ್ತತಿ. ಬರೀ ಇವಾಗ ತೋರಿಸ್ತೀನಿ. ಅದು ಮತ್ತೆಲ್ಲ ಚಲೋನ ಕೊಟ್ಟಾರ. ಇಲ್ಲಿ ನೋಡ್ರಿ ಇಷ್ಟು ಶುಂಠಿ ಕೊಟ್ಟಾರ, ಶುಂಠಿ ಇದು ಎಷ್ಟೈತಂದ್ರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಇರ್ಬೋದು ಇದು. ಹಾಂ, ಟೂ ಹಂಡ್ರೆಡ್ ಗ್ರಾಮ್ ಐತಿ. ಆಮೇಲೆ ಅರ್ಧ ಕೆ ಜಿ ಆಲೂಗೆಡ್ಡೆ, ಇವು ಚಲೋ ಅದಾವ ನೋಡ್ರಿ, ಚಲೋನ ಅದಾವ. ಆಮೇಲೆ ನನಗೆ ಟೊಮೆಟೊ ಕಾಯಿ ಬೇಕಾಗಿದ್ದು, ಟೊಮೆಟೊ ಹಿಂಡಿ ತಿನ್ನುವಂಗಾಗಿತ್ತು. ಇಲ್ಲೆಲ್ಲಿ ತ ನಾ ತರಕಾರಿ ತರಕ್ಕೆ ಹೋಗ್ಕಂಡ್ಲ ಅಂಗಡಿಗೆ, ಅಲ್ಲಿ ಹುಡ್ಕ್ಯಾಡ್ರಂತೂ ಸಿಕ್ಕಿರಲಿಲ್ಲ, ಬರೀ ಹಣ್ಣನ್ನು ಸಿಕ್ಕಿದ್ದು. ಇದ್ರೊಳಗೆ ಟೊಮೆಟೊ ಕಾಯಿ ಸಿಕ್ಕು ನೋಡ್ರಿ, ನಾಲ್ಕು ಟೊಮೆಟೊ ಹಿಂಡಿ ಮಾಡಿರಾತಂತೇಳಿ ತರಿಸ್ಕೊಂಡು. ಇವು ಎಷ್ಟಂದ್ರೆ ಒಂದು ಇವು ಟೂ ಫಿಫ್ಟಿ ಗ್ರಾಮ್ ಅದಾವೆ ನೋಡ್ರಿ, ಅಂದ್ರೆ ಕಾಲು ಕೆ ಜಿ ಅದಾವ ನಾಲ್ಕು. ಆಮೇಲೆ ತೊಂಡೆಕಾಯಿ ತರಿಸಿದ್ದೀನಿ, ಕಾಲು ಕೆ ಜಿ ಇವು ತೊಂಡೆಕಾಯಿ ಕಾಲು ಕೆ ಜಿ. ಚಲೋ ಅದಾವೆ, ಎಲ್ಲ ಫ್ರೆಶ್ ವೆಜಿಟೇಬಲ್ಸ್ ಅದಾವು. ಆಮೇಲೆ ಪುದೀನ ತರಿಸಿದ್ದೀನಿ ನೋಡ್ರಿ, ಇಷ್ಟಕ್ಕೊಂದು ಪುದೀನ. ಆಮೇಲೆ ಇಷ್ಟು ಕರಿಬೇವು ನೋಡ್ರಿ, ನಾ ಸ್ವಲ್ಪ ಕೊಡ್ತಾರೇನೋ ಅಂತ ಅನ್ಕೊಂಡು ಎಷ್ಟಕ್ಕೊಂದು ಕರಿಬೇವು, ಅದು ಫ್ರೆಶ್ ಐತಿ, ಅಂಗಡಿ ಒಳಗೂ ಸಿಗಂಗಿಲ್ಲ ಇಷ್ಟು ಫ್ರೆಶ್. ಆಮೇಲೆ ಪುಂಡಿ ಪಲ್ಯ ನೋಡ್ರಿ, ಒಂದು ಕಟ್ಟು ಪುಂಡಿ ಪಲ್ಯ. ಇದು ಆಚೆ ಕಡೆ ತೊಗೊಂಡ್ರೆ ಮೂವತ್ತು ರೂಪಾಯಿ, ಇದು ಮೂವತ್ತು. ಆಮೇಲೆ ಪುದೀನನೂ ಅಷ್ಟೆ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಇಲ್ಲದ ಕೊಡಂಗಿಲ್ಲ. ಇಷ್ಟೆಲ್ಲ ತರಿಸಿದ್ದೇನೆ ನೋಡ್ರಿ, ಎಲ್ಲ ಫ್ರೆಶ್ ಆಗೇ ಐತಿ ನೋಡ್ರಿ. ಇಷ್ಟಕ್ಕೊಂದು ಐಟಮ್ಸ್ ತರಿಸಿದ್ದೇನೆ. ಇಷ್ಟಕ್ಕೆಲ್ಲ ಎಷ್ಟಾಗೈತಿ ಇನ್ಸ್ಟಾಮಾರ್ಟ್ ಒಳಗಂದ್ರೆ ಬರೀ ನೂರ ಹದಿನೈದು ರೂಪಾಯಿ ಆಗೈತೆ ನೋಡ್ರಿ. ನೂರ ಹದಿನೈದು ರೂಪಾಯಿಗೆ ಇಷ್ಟಕ್ಕೊಂದು ತರಕಾರಿ ಬಂದೈತಿ. ನನಗಂತೂ ಗೊತ್ತೇ ಇರಲಿಲ್ಲ, ಏನದು ಸ್ವಿಗ್ಗಿ ಒಳಗನ ಇನ್ಸ್ಟಾಮಾರ್ಟ್ ಅಂತ ಬರ್ತೈತಲ್ಲ, ಅದ್ರೊಳಗನ ಬುಕ್ ಮಾಡಿ ತರಿಸ್ಕೋಬೋದು ಅಂತ ನನಗೆ ಗೊತ್ತಿರಲಿಲ್ಲ. ಹಂಗೆ ಇವಾಗ ಕುತ್ಕೊಂಡು ಹಂಗೆ ಸರ್ಚ್ ಮಾಡತ್ತಿದ್ನಿ. ಫಸ್ಟ್ ಜೆಪ್ಟೋ ಒಳಗೆಲ್ಲ ತೆಗೆದು ಇವನ್ನೆಲ್ಲ ನಾನು ಆರ್ಡ್ರ್ ಮಾಡಿದ್ನಿ. ಅದ್ರೊಳಗೆ ನಾನ್ನೂರ ಐವತ್ತು ರೂಪಾಯಿ ನಾನ್ನೂರ ನಲ್ವತ್ತು ರೂಪಾಯಿ ಆಯ್ತು ಬರೀ ಇಷ್ಟಕ್ಕನ. ನಾನ್ನೂರ ನಲ್ವತ್ತು ರೂಪಾಯಿ ಆಯ್ತು. ಅಂದ್ರೆ ಅದ್ರೊಳಗೆ ಏನದು ಡೆಲಿವರಿ ಚಾರ್ಜಸ್ಸು ಸಿಕ್ಕಾಪಟ್ಟೆ ಜಾಸ್ತಿ ಹಾಕಿದ್ರು, ಜಿ ಎಸ್ ಟಿ ಅದು ಇದು ಅಂದ್ಬಿಟ್ಟು ಭಾಳ ಹಾಕಿದ್ರು ಅದ್ರೊಳಗೆ. ನಾನು ಲೆಕ್ಕ ಹಾಕೀನಿ, ಬರೀ ನಂದು ಇನ್ನೂರ ಐವತ್ತು ರೂಪಾಯಿ ಏನೋ ಅಷ್ಟು ಆಗಿತ್ತು. ಇನ್ನೂರ ಐವತ್ತು ರೂಪಾಯಿಗೆ ನಾನ್ನೂರ ನಲ್ವತ್ತು ರೂಪಾಯಿ ಕೊಡೋದು ಸುಮ್ಮ ಅಷ್ಟು ಇದು ಅನ್ನಿಸ್ಲಿಲ್ಲ ನನಗೆ, ಜಾಸ್ತಿ ರೊಕ್ಕ ಅನ್ಸಾಕೈತು. ಹಾಗಾಗಿ ನಾನು ಅದ್ರೊಳಗೆಲ್ಲ ಕ್ಯಾನ್ಸಲ್ ಮಾಡಿ ನೋಡೋಣ ಒಂದು ಸರಿ ಇನ್ಸ್ಟಾಮಾರ್ಟ್ ಒಳಗೆ ತರ್ಸೋನು, ಎಲ್ಲರೂ ಹೇಳ್ತಾರೆ ನೋಡೋಣ ತಡಿ ಅಂತೇಳಿ ಇದ್ರೊಳಗೆ ಚೆಕ್ ಮಾಡೀನಿ ನಾನು. ಚೆಕ್ ಮಾಡಿರ ಇದು ಅಷ್ಟೇ ಇನ್ನೂರ ಚಿಲ್ಲರ್ ಆಯಿತು. ನಾನು ಎಲ್ಲ ಓಕೆ ಕೊಟ್ಟ ಮೇಲೆ ನನಗೆ ಅದು ಆಫರ್ ಆಗಿ ಬರೀ ನೂರ ಹದಿನೈದು ರೂಪಾಯಿಗೆ ಬಂತು ನೋಡ್ರಿ. ಇಷ್ಟೊಂದೆಲ್ಲ ತರಕಾರಿ ಬರೀ ನೂರ ಹದಿನೈದು ರೂಪಾಯಿಗೆ ಸಿಕ್ಕತಿ. ನಾನು ಇನ್ಮೇಲೆ ತರಕಾರಿನೆಲ್ಲ ಮತ್ತು ಅದ್ರೊಳಗೆ ಬರೀ ತರಕಾರಿ ಅಷ್ಟೇ ಅಲ್ಲ, ಫ್ರೂಟ್ಸು, ಆಮೇಲೆ ಗ್ರಾಸರಿ, ಮನೆಗೆ ಏನೇನು ಐಟಮ್ಸ್ ಬೇಕಲ್ಲ ಎಲ್ಲನೂ ಅದ್ರೊಳಗೆ ಸಿಗ್ತತಿ ಇನ್ಸ್ಟಾಮಾರ್ಟ್ ಒಳಗೆ. ನೀವು ಬೇಕಂದ್ರೆ ಅಲ್ಲಿ ತರಿಸ್ಕೊರಿ. ನಾನಂತೂ ಇನ್ಮೇಲೆ ಅದ್ರ ಅದ್ರೊಳಗನ ತರಿಸ್ಕೋಬೇಕಂತ ಅಂದ್ಕೊಂಡೇನಿ. ಯಾಕಂದ್ರೆ ಇಷ್ಟು ಕಡಿಮೆಗೆ ಸಿಗ್ತತಂದ್ರೆ ಮತ್ತು ಫ್ರೆಶ್ ಆಗಿರೋದು ಸಿಗ್ತತಿ. ಇವಾಗ ದುಡ್ಡು ತೊಗೊಂಡಾರು ಚಲೋ ಇರೋದು ಕೊಟ್ಟಿಲ್ಲಪ್ಪ ಅಂದ್ರೆ ಅದಾರ ಒಂದು, ಎಲ್ಲನೂ ಚಲೋದನ್ನ ಕೊಟ್ಟಾರು. ನನಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ. ಹಾಗಾಗಿ ನಿಮಗೂ ಹೆಲ್ಪ್ ಆಗಲಿ ಅಂಥೇಳಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ಯಾರೆಲ್ಲ ತರಿಸ್ಕೋಬೋದಂದ್ರೆ ನೀವು ಇನ್ಸ್ಟಾಮಾರ್ಟ್ ಒಳಗೆ ತರಿಸ್ಕೋಬೋದು. ಅದೇನು ಸಪ್ರೇಟ್ ಆ್ಯಪ್ ಏನು ಬರೋದಿಲ್ಲ, ಸ್ವಿಗ್ಗಿ ಒಳಗನ ಇನ್ಸ್ಟಾಮಾರ್ಟ್ ಅಂಥೇಳಿ ಇರ್ತೈತಿ. ಅದ್ರೊಳಗೆ ನೀವು ಸರ್ಚ್ ಮಾಡಿ ತರಿಸ್ಕೊಂಡ್ರೆ ಅಂದ್ರೆ ಎಲ್ಲ ಕಡಿಮೆ ರೇಟಿಗೆ ನೋಡ್ರಿ ಇಷ್ಟೊಂದೆಲ್ಲ ಐಟಮ್ಸು ನೋಡ್ರಿ. ಇಷ್ಟಕ್ಕೆಲ್ಲ ಬರೀ ನೂರ ಹದಿನೈದು ರೂಪಾಯಿ ಅಷ್ಟೇ ಕೊಟ್ಟೆನು ನಾನು. ವರ್ತ್ ಅಂತ ಅನಿಸ್ತು ನನಗೆ. ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡ್ರೆ ನಿಮಗೂ ಹೆಲ್ಪ್ ಆಗ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡು. ಟೈಮ್ ಬಂದು ಈಗ ಹನ್ನೊಂದು ನಲ್ವತ್ತಾಗೈತಿ.
ಬರ್ರಿ ಇವಾಗ ಸಾನ್ವಿ ಬರ್ಗುಡಕ್ಕೆ ನಾನು ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು ತಿನ್ನಕ್ಕೆ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತು. ನೋಡೋಣಂತ ಏನಾದರೂ ಒಂದು ಪಲಾವ್ ಅದು ಏನಾರ ಮಾಡ್ಕೊಂಡು ತಿಂದ್ಬಿಡ್ತೇವೆ. ರಾತ್ರಿಗೆ ಬೇಕಾದ್ರೆ ಹೆಂಗೋ ಪುಂಡಿ ಪಲ್ಯ ತರಿಸಿದ್ದೇನೆ, ಇಲ್ಲ ಟೊಮೆಟೊ ಕಾಯಿ ಹಿಂಡಿ ಅಂತೂ ಎಷ್ಟು ದಿವಸ ಆಯಿತು ಮಾಡಿ. ಟೊಮೆಟೊ ಕಾಯಿ ಹಿಂಡಿ ಮತ್ತು ರೊಟ್ಟಿ ಮಾಡಿಬಿಡ್ತೇನೆ ಸಂಜೆಗೆ. ಮತ್ತು ನಮ್ಮ ಮನೆಯವ್ರು ಮಧ್ಯಾಹ್ನಕ್ಕೆ ಬರ್ತೇವೆ ಅಂತಂದ್ರೆ ಆವಾಗ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ತೀನಿ. ಅವ್ರೇನು ಬರೋದು ಡೌಟ್ ಅಂತ ಅನಿಸ್ತತಿ, ಯಾಕಂದ್ರೆ ಅವ್ರು ಅಲ್ಲಿ ಆಫೀಸ್ಗೆ ಹೋಗಿ ಬರಬೇಕಲ್ಲ, ಲೇಟ್ ಆಗ್ತತಿ. ಸಂಜೆಕನ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಸಾನ್ವಿ ನಾನು ಇಬ್ಬರೇ ಇರ್ತೀವಲ್ಲ, ಪಲಾವ್ ಒಂದು ಮಾಡ್ಕೊಂಡು ತಿಂತೇವೆ ನೋಡ್ರಿ. ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೇನೆ, ವಿಡಿಯೋನ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡಿರಿ. ಬರ್ರಿ ಇವತ್ತಿನ ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡೋಣಂತೆ.
ಮಧ್ಯಾಹ್ನ ನಾನು ಪಲಾವ್ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಚಪಾತಿ ತಿನ್ಬೇಕಂತ ಅನ್ಸತ್ತಿತ್ತು. ತುಪ್ಪ ಮತ್ತು ಖಾರ ಹಚ್ಕೊಂಡು, ಇದು ಹಣ್ಣು ಮೆಣ್ಸಿನ್ಕಾಯಿ ಖಾರ ಬರ್ತೈತಲ್ಲ, ಆ ಖಾರ ಹಚ್ಕೊಂಡು ತುಪ್ಪ ಹಚ್ಕೊಂಡು ತಿನ್ಬೇಕಂತ ಆಸೆ ಆಗಿಬಿಟ್ಟಿತ್ತು. ಹಾಗಾಗಿ ಇನ್ನೆಲ್ಲಿ ಪಲಾವ್ ಮಾಡೋದಂತೇಳಿ ಮಧ್ಯಾಹ್ನಕ್ಕೆ ಚಪಾತಿನ ಮಾಡ್ಕೊಳಕತ್ತೀನಿ ನೋಡಿರಿ. ಚಪಾತಿ ಹಿಟ್ಟ ಕಲಸಿಟ್ಟಿದ್ನಿ ಒಂದು ಹನ್ನೆರಡು ಗಂಟೆ ಹಂಗೆ. ಸ್ವಲ್ಪ ನೆನೆಲಿ ಚಪಾತಿ ಸಾಫ್ಟ್ ಆಕ್ಕಾವ ಅಂಥೇಳಿ ಕಲಸಿಟ್ಟಿದ್ನಿ. ಸಾನ್ವಿನ ಕರ್ಕೊಂಡು ಬನ್ನಿ ಸ್ಕೂಲಿಂದ. ಕರ್ಕೊಂಡು ಬಂದಾದ್ಮೇಲೆ ಇವಾಗ ಚಪಾತಿ ಮಾಡಕತ್ತೀನಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ.
ನಾನು ಈಗ ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡತ್ತೇನೆ ನೋಡ್ರಿ. ಭಾಳ ದಿವಸ ಆಗಿತ್ತು ಚಪಾತಿ ಮಾಡಿ, ಹತ್ತತ್ರ ಒಂದು ವಾರ ಆಗಿತ್ತು ಅಂತ ಅನಿಸ್ತತಿ. ಚಪಾತಿನ ಮಾಡಿರಲಿಲ್ಲ, ಬಿಸಿಲೈತಿ ಬಿಸಿಲೈತಿ ಅಂಥೇಳಿ. ನಮ್ಮ ಮನೆಯವರು ಇವತ್ತು ಊಟಕ್ಕೆ ಬರಲಿಲ್ಲಲ್ಲ ಅವರು, ಹಾಗಾಗಿ ಇನ್ನೇನು ಪಲಾವು ಅದು ಇದು ಏನು ಮಾಡ್ಕೊಳ್ಳೋದು ಬಿಡಂತಿಗೆ ಚಪಾತಿನ ಮಾಡತ್ತೇನೆ ನೋಡ್ರಿ. ಜುನುಕೈತಿ ಸ್ವಲ್ಪ ನಿನ್ನೆ ರಾತ್ರಿ ಮಾಡಿದ್ದೆ, ಅದನ್ನಾದರೂ ಹಚ್ಕೊಂಡು ತಿಂದ್ರಾಯ್ತು. ಇಲ್ಲಾಂದ್ರೆ ತುಪ್ಪ ಮತ್ತು ಏನದು ಮೆಣಸಿನ್ಕಾಯಿ ಹಣ್ಣುಗಾರ ಬರ್ತೈತಲ್ಲ ಅದನ್ನು ಇತ್ತು ಖಾರ, ಮತ್ತು ತುಪ್ಪ ಇರಲಿಲ್ಲ. ಮೊನ್ನೆನ ತಿನ್ಬೇಕಂತ ಅನ್ಸಾಕತ್ತಿತ್ತು ಚಪಾತಿ ಆಮೇಲೆ ತುಪ್ಪ ಖಾರ. ಅವತ್ತು ತುಪ್ಪ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಕೆನೆ ಇತ್ತು, ಆದ್ರೆ ನಾನು ಕಡ್ದೇ ಇರಲಿಲ್ಲ. ನೀನೆಲ್ಲ ಕಡೆದು ತುಪ್ಪ ರೆಡಿ ಮಾಡಿದ್ನಿ. ಈ ತುಪ್ಪ ಮತ್ತು ಖಾರ ಹಚ್ಕೊಂಡು ಚಪಾತಿ ತಿಂದ್ರಾತಂತೇಳಿ ಚಪಾತಿ ಹಿಟ್ಟನ್ನ ಅದಿಟ್ಟಿದ್ನಿ. ಹನ್ನೆರಡು ಗಂಟೆಗೆ ನಾದಿನಿ ನೋಡ್ರಿ. ಆಮೇಲೆ ಸಾನ್ವಿನ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬನ್ನಿ ಒಂದು ಗಂಟೆ ಆದಮೇಲೆ. ಸ್ವಲ್ಪ ಎಡಿಟಿಂಗ್ ಎಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮತ್ತು ಹಂಗೆ ನಮ್ಮ ಅಂಟಿ ಫೋನ್ ಮಾಡಿರೋ, ಅವ್ರ ಜೋಡಿ ಮಾತಾಡ್ಕೊಂತ ಹಿಟ್ಟೆಲ್ಲ ನಾದಿಟ್ಟು, ಹಾಂ ಹ್ಞೂ ಹಿಟ್ಟೆಲ್ಲ ನಾದಿಟ್ಟು ಇವಾಗ ನೋಡ್ರಿ ಸಾನ್ವಿ ಬಂದು ಸ್ವಲ್ಪ ಉಪ್ಪಿಟ್ಟು ತಿಂದ್ಲು. ಬೆಳಗ್ಗೆದ ಉಪ್ಪಿಟ್ಟು, ಚಪಾತಿ ತಿನ್ನಂದ್ರೆ ಒಲ್ಲೆನತ್ತಾಳು. ನಾನು ಚಪಾತಿ ಮಾಡ್ಕೊಳಕತ್ತೀನಿ. ಇನ್ನು ಚಪಾತಿ ಮಾಡಿ ಊಟ ಮಾಡ್ತೀವಿ ನೋಡ್ರಿ. ರಾತ್ರಿಗೇನೆ ಇವತ್ತು ಟೊಮೆಟೊಕಾಯಿ ಹಿಂಡಿ ಮತ್ತು ರೊಟ್ಟಿ ಮಾಡ್ತೀನಿ ನೋಡಿ.
ಒಂದು ನಾಲ್ಕು ಚಪಾತಿ ಮಾಡ್ತೇನೆ ಈಗ. ಹಿಟ್ಟನೂ ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ರಾತ್ರಿ ನೋಡೋಣಂತ ರೊಟ್ಟಿ ಮಾಡೋದಾರು ಮಾಡ್ತೀನಿ. ನಮ್ಮ ಮನೆಯವ್ರು ಚಪಾತಿನ ತಿಂತಾನಂದ್ರೆ ಚಪಾತಿನ ಮಾಡ್ತೀನಿ. ನಾನು ಅವರು ಮಧ್ಯಾಹ್ನ ಬರ್ತಾರೇನೋ ಅಂಥೇಳಿ ಸ್ವಲ್ಪ ಜಾಸ್ತಿ ಹಿಟ್ಟನಾದೀನಿ, ಖರೆ ಅವ್ರು ಬರೋದಿಲ್ಲ ಅಂತ ಅನಿಸ್ತತಿ. ಯಾಕಂದ್ರೆ ಇಲ್ಲೇ ಕೆಲಸ ಆಗಿದ್ರೆ ಒಂದೊಂದು ದಿವಸ ಬಂದ್ಬಿಡ್ತಾರೆ. ಆದ್ರೆ ಅಲ್ಲಿ ಆಫೀಸ್ಗೆ ಹೋಗಿರೋದಲ್ಲ ಇವತ್ತು ವಿಜಯನಗರಕ್ಕೆ, ಅದು ಸ್ವಲ್ಪ ದೂರ ಆಕತಿ ಇಲ್ಲಿಂದ. ಇನ್ನೇನು ಸಂಜೆಕನ ಬರ್ತಾರೆ ನೋಡ್ರಿ, ಅವ್ರಿಗೇನು ಬರೋದಿಲ್ಲ. ಅದಕ್ಕೆ ಒಟ್ಟಿಗೆ ಸಂಜೆಕನ ರೊಟ್ಟಿ ಮಾಡಿಬಿಡ್ತೀನಿ. ಟೊಮೆಟೊಕಾಯಿ ಹಿಂಡಿ ಮಾಡಿ ರೊಟ್ಟಿ ಮಾಡ್ತೀನಿ ಇವತ್ತು. ಅದೆಷ್ಟು ದಿವಸ ಆಯ್ತು ಟೊಮೆಟೊಕಾಯಿ ಹಿಂಡಿ ಮಾಡಿ, ಭಾಳ ದಿವಸ ಆಯ್ತು ನೋಡ್ರಿ. ಲಾಸ್ಟ್ ಟೈಮ ಊರಿಂದ ಏನೋ ತೊಗೊಂಡು ಬಂದಿದ್ನಿ ಅನ್ನಿಸ್ತತಿ, ಅವಾಗ ಮಾಡಿದ್ನಿ. ಒಳ್ಳೆ ಇಲ್ಲಿ ಟೊಮೆಟೊಕಾಯಿ ಹಿಂಡಿನ ಸಿಕ್ಕಿಲ್ಲ ನನಗೆ, ಇದು ಟೊಮೆಟೊ ಕಾಯೇ ಸಿಕ್ಕಿಲ್ಲ, ನಾ ಹಿಂಡಿನೂ ಮಾಡಿಲ್ಲ ನೋಡ್ರಿ. ಬರೀ ಹಣ್ಣು ಟೊಮೆಟೊ ಸಿಗ್ತಾವೆ ಇಲ್ಲೇ, ಕಾಯಿ ಸಿಗಂಗೇನ ಇಲ್ಲ. ಈಗ ಹೆಂಗೂ ಅಪರೂಪಕ್ಕೆ ಸಿಕ್ಕಾವಲ್ಲ, ಈಗ ಟೊಮೆಟೊಕಾಯಿ ಹಿಂಡಿ ಮಾಡ್ತೀನಿ. ನನಗೆ ಟೊಮೆಟೊಕಾಯಿ ಹಿಂಡಿ ಮಾಡೋದು ತಲೆಯಾಗ ಇರಲಿಲ್ಲ. ನಾನು ನಮ್ಮ ತಂಗಿಗೆ ಫೋನ್ ಮಾಡಿದ್ದೆ ಅವಾಗಲೇ. ಮಾಡಿದಾಗಕ್ಕಿ ಟೊಮೆಟೊಕಾಯಿ ಹಿಂಡಿ ಮಾಡೇನಿ, ಆಮೇಲೆ ರೊಟ್ಟಿ ಮಾಡೇನಿ ಅಂತ ಹೇಳಾಕತ್ತಿದ್ಲು. ಅವಾಗ ನನಗೂ ತಿನ್ಬೇಕಂತ ಆಸೆ ಆಗಿಬಿಡ್ತು. ಅಷ್ಟೊತ್ತಿಗಾಗಲೇ ನೋಡ್ರಿ ನಾನು ಏನಾದರೂ ತರಕಾರಿ ಎಲ್ಲ ತರಿಸುವಾಗ ನನಗೂ ಟೊಮೆಟೊಕಾಯಿ ಹಿಂಡಿ ಮಾಡೋಕೆ ಟೊಮೆಟೊ ಕಾಯಿ ಸಿಕ್ಕು. ನಾನು ಸಂಜೆ ಮುಂದೆ ಮಾಡ್ತೇನೆ. ನನಗೆ ಏನಾರ ಒಂದು ತಿನ್ಬೇಕಂತ ಆಸೆ ಆಗ್ಬಿಡ್ತಂದ್ರೆ ಅದನ್ನು ಮಾಡ್ಕೊಂಡು ತಿನ್ನೋ ಮಟ್ಟ ಸಮಾಧಾನ ಇರೋಲ್ಲ ರೀ ನೋಡ್ರಿ ನನಗೆ ಒಟ್ಟು. ಈಗ ಏನಾರ ಒಂದು ಹಿಂಗೆ ರೊಟ್ಟಿ, ಆಮೇಲೆ ಏನಾದರೂ ವೆರೈಟಿ ಅಡುಗೆ ಸೇ ಏನಾದರೂ ತಿನ್ಬೇಕಂತ ಆಸೆ ಆದ್ರೆ ಮಾತ್ರ ನನಗೆ ಅದನ್ನು ಮಾಡಿ ತಿನ್ನೋವರೆಗೂ ಸಮಾಧಾನ ಆಗೋದಿಲ್ಲ. ಹೊರಗಡೆಕ್ಕಿಂತ ಮನೆಯೊಳಗೆ ಏನು ಮಾಡ್ಕೊಂಡು ತಿಂತೀವಲ್ಲ ಅದು ನನಗೆ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತೈತಿ. ಹೊರಗಡೆದು ನಾ ಯಾವಾಗಲೂ ಯಾವಾಗ ತರ್ಸೋದಂದ್ರೆ ನನಗೆ ಅಡ್ಗೆ ಮಾಡೋಕೆ ಆಗವತ್ತಪ್ಪ, ಏನೋ ಹುಷಾರಿಲ್ಲ, ಎಲ್ಲ ಹೊರಗಡೆಯಿಂದ ಹೋಗಿ ಸುಸ್ತಾಗಿ ಮನೆಗೆ ಬಂದೇವಿ ಅಂತ ಅಂಥ ಟೈಮ್ ಒಳಗಷ್ಟೇ ನಾನು ಹೊರಗಡೆದು ಅಡ್ಗೆನ ಊಟನ ತರಿಸ್ತೇನೆ. ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಮನ್ಯಾಗಿದ್ರೂ ಊಟ ಹಂಗದು ಏನು ಬುಕ್ ಮಾಡೋಕೆ ಹೋಗೋದಿಲ್ಲ. ಜಾಸ್ತಿ ನಾನು ಮನೆ ಒಳಗನ ಅಡ್ಗೆ ಮಾಡಿಬಿಟ್ಟಿರ್ತೇನೆ. ಅದು ನೋಡ್ರಿ ಒಂದು ನಾಲ್ಕು ಚಪಾತಿ ಮಾಡ್ಕೊಂಡು ಇನ್ನು ಸಾನ್ವಿ ತಿಂತಾನಂದ್ಲ ಅಂದ್ರೆ ಆಕಿಗೊಂದು ತಿನ್ನಿಸಿ ನಾವೊಂದು ಮೂರು ಚಪಾತಿ ತಿಂತಾನೆ. ರೈಸ್ ಅದು ಏನು ಮಾಡಿಲ್ಲ, ಬೆಳಗ್ಗೆದ ಉಪ್ಪಿಟ್ಟು ಐತಿ, ಇವಾಗೇನು ಉಪ್ಪಿಟ್ಟೇನು ತಿನ್ನೋದಿಲ್ಲ. ಇನ್ನು ನೋಡ್ರಿ ಎಷ್ಟು ಹಿಟ್ಟೈತಿ, ಇನ್ನೂ ಒಂದು ಐದಾರು ಚಪಾತಿ ಆಕಾವು.
ಇವಾಗ ಊಟ ಮಾಡಕತ್ತೇನೆ ನೋಡ್ರಿ. ಚಪಾತಿ, ಖಾರ, ಆಮೇಲೆ ತುಪ್ಪ. ಊಟ ಮಾಡೀನಿ. ಸಾನ್ವಿ ಅಂತೂ ತಿನ್ನಕ್ಕೆ ಒಲ್ಲೆ ಅಂತಂದ್ಲು. ಆಕಿ ಸ್ವಲ್ಪ ಉಪ್ಪಿಟ್ಟನ್ನು ತಿಂದಿದ್ಲಲ್ಲ, ಹಾಗಾಗಿ ಒಲ್ಲೆ ಅಂದ್ಲು. ನಾನು ಊಟ ಮಾಡಿ ಕೂತ್ಕೊಂಡಿದ್ನಿ. ಆಕಿನೂ ಸಾನ್ವಿ ಮಲ್ಕೊಬಾ ಅಂತಂದ್ರೆ ನಾ ಇನ್ನೂ ಟಿ ವಿ ನೋಡ್ತೇನೆ ಅಂತೇಳಿ ಟಿ ವಿ ನೋಡಕತ್ತಾಳೆ ನೋಡ್ರಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.